ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
Bellary ಜಿಲ್ಲೆಯ ಕೂಡ್ಲಿಗಿ ತಾಲೂಕು ಓಬಳಶೆಟ್ಟಿಹಳ್ಳಿ ಗ್ರಾಮದಲ್ಲಿ ನಿನ್ನೆ ಜರುಗಿದ್ದ ಮಾರಮ್ಮ ದೇವಿ ಗ್ರಾಮ ದೇವತೆ ಜಾತ್ರೆ ಸಂದರ್ಭದಲ್ಲಿ ಸಜೀವ ಜೀವಂತ ಪ್ರಾಣಿಯನ್ನು ಬಾಯಿಯಿಂದಲೇ ಜಗಿಯುವ ಅಮಾನವೀಯ ಕೃತ್ಯ ನಡೆದಿದೆ. ಈ ದೃಶ್ಯಾವಳಿಗಳನ್ನು ಸೆರೆ ಹಿಡಿಯಲು ಯತ್ನಿಸಿದ ಹನುಮಂತ ಎಂಬ ವ್ಯಕ್ತಿಯ ಮೇಲೆ ಅಲ್ಲಿ ನೆರೆದಿದ್ದ ಕೆಲವು ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ಜರುಗಿದ್ದು, ಗಾಯಾಳನ್ನು ಕೂಡ್ಲಿಗಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಗ್ರಾಮವು ಹೊಸಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರಲಿದ್ದು, ಸಂಬಂಧಿಸಿದಂತೆ ಇದುವರೆಗೂ ಹೊಸಹಳ್ಳಿ ಪೊಲೀಸರು ಗಮನ ಹರಿಸಿಲ್ಲವೆಂದು ಗಾಯಾಳು ಹನುಮಂತಪ್ಪ ಹಾಗೂ ಸಂಬಂಧಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಲ್ಲಿಂದ ಕೆಳಗೆ ಬಿದ್ದು ಸರ್, ಕೆಳಗೆ ಬಿದ್ದಿದ್ದು ಬಂದ ತಡ ಸರ್, ಎಲ್ಲರೂ ಕಾಲು ಚೊಪ್ಪಲಿ ಕಾಲಿಂದ ಹೊಡೆದು ಬಿಟ್ರು. ಒಬ್ಬನ ಮಕ್ಕಳು ಹಿಂಗೆ ಬಿದ್ದೀನಿ ಸರ್, ಕುತ್ತಿಗೆ ಮೇಲೆ ಇಲ್ಲಿ ಕಾಲು ಚೊಪ್ಪಲಿ ಕಾಲು ಇಟ್ಬಿಟ್ಟೆ ಸರ್. ನಮ್ಮ ತಾತರ ಒಬ್ಸೆಟ್ಟಳ್ಳಿಗೆ ಜಾತ್ರೆಗೆ ಹೋಗಿದ್ವಿ, ಓಬಳಶೆಟ್ಟಹಳ್ಳಿ.
ಯಾವ ಊರು?
ಅಲ್ಲಿ ಜಾತ್ರೆಗೆ ಹೋದಾಗ ಗಾವು ಜಿಗಿತಿದ್ರು ಸರ್. ಗಾವು ಜಿಗಿಬೇಕಾದ್ರೆ ಎಲ್ಲರೂ ವೀಡಿಯೋ ಮಾಡ್ತಿದ್ರು, ನಾನು ಮುಂದೆ ನಿಂತ್ಕೊಂಡು ವೀಡಿಯೋ ಮಾಡ್ತಿದ್ದೆ. ಮತ್ತು ಭಾಳ ಜನ ಸರ್, ಒಬ್ಬ ನಮ್ಮನ್ನು ಒಬ್ಬರು ನಾಲ್ಕು ಜನ ಬಂದುಬಿಟ್ಟು ನಾನು ಒಬ್ಬನ ತಳ್ಳಿದ, ಒಡೆಯಲಿ ಒಡಿಸೋಣ ಮಗನ ಅಂತೇಳಿ ತಳ್ಳಿದ. ನನ್ನ ಮೊಬೈಲ್ ಕೈಯಲ್ಲಿಂದ ಕೆಳಗೆ ಬಿದ್ದು ಸರ್, ಕೆಳಗೆ ಬಿದ್ದಿದ್ದು ಬಂದ ತಡ ಸರ್, ಎಲ್ಲರೂ ಕಾಲು ಚೊಪ್ಪಲಿ ಕಾಲಿಂದ ಹೊಡೆದು ಬಿಟ್ರು. ಒಬ್ಬನ ಮಕ್ಕಳು ಹಿಂಗೆ ಬಿದ್ದೀನಿ ಸರ್, ಕುತ್ತಿಗೆ ಮೇಲೆ ಇಲ್ಲಿ ಕಾಲು ಚೊಪ್ಪಲಿ ಕಾಲು ಇಟ್ಬಿಟ್ಟೆ ಸರ್. 2 ನಿಮಿಷ 3 ನಿಮಿಷ ಹಂಗೆ ಉಸಿರಾಡೋಕ್ಕಾಗಲಿಲ್ಲ. ನಮ್ಮ ಹೆಣ್ಮಕ್ಳು, ನಮ್ಮ ಮಾಮರು ಅವರೆಲ್ಲ ಬೇರೆಯೂರಿಂದ ಬಂದ್ರೆ ಅವರೆಲ್ಲದ್ರ ನನ್ನ ಜೀವನ ಇಲ್ಲ ಸರ್ ರಾತ್ರಿ. ಇನ್ನೊಂದಿಲ್ಲ ಮೂರು ಗ್ರಾಮಿನ ಒಂದು ಚೈನ್ ಹೇಳ್ತಾರೆ ಸರ್ ಕೊಳ್ಳಗಳದ್ದು. ಎದೆ ಭಾಳ ನೋವಿದೆ, ಉಸಿರಾಟಕ್ಕಾಗಲ್ಲ ಸರ್. ಒಬ್ಬನು ರಘು, ಒಬ್ಬನು ವಸಂತ, ಇನ್ನೊಬ್ಬನು ರಂಗೇಶ ಸರ್.
ಅವ್ರು ಮೂವರು ಮಾತ್ರ ಫಸ್ಟ್ ನನಗೆ ಗೊತ್ತು ಸರ್ ಕೆಳಗೆ ಬಿದ್ದಿರೋದು. 10ರಿಂದ 15 ಜನ ಸರ್, ಎಲ್ಲರೂ ಕಾಲಲ್ಲೇ ಒದಿತಾ ಇದ್ದಾರೆ. ಉಸಿರಾಟ ಉಸಿರು ತಿರುಗಿ ಮೊದಲು ಪುರ್ಸತ್ತಿಲ್ಲ. ನನಗೆ ಕೊಲೆ ಮಾಡ್ಬೇಕಂತೇಳಿ ಇದು ಬಂದ್ರೆ ಸರ್. ಜಾತಿ ಸರ್, ನಾವು ಒಟ್ರು ಸರ್, ಅವರು ಒಡೆಯಲೇ ಒಡ್ಸೋಳಮ್ಮನ ಅಂತೇಳಿ ಎಲ್ಲ ಬಂದು ಕಟ್ಟಕ್ಕೆ ಬಂದ್ರು ಸರ್. ಅವರು ಗೊಲ್ಲರ ಜನಾಂಗದವರು. ಇಲ್ಲಿ ನೋಡ್ರಿ ಸರ್, ಲುಂಗಿಯೆಲ್ಲ ಹಿಂಗೆ ಹರಿದಿದೆ, ಪೂರ ಲುಂಗಿಲ್ಲ ಸರ್. ಸರಿಟು ಕೊಳ್ಳಗದೊಂದು ಚೈನ್ ಹೋಗೈತೆ ಸರ್. ಜೀವ ಹೋಗೋ ಪೊಸಿಷನ್ ಇತ್ತು ಸರ್, ಹಂಗೆ ಉಳ್ಕೊಂಡಿದ್ದೀನಿ. ಬಕ್ ಬಂದು ಬಿದ್ದುಬಿಟ್ಟೆ ಸರ್ ಕೆಳಗೆ, ತುಳಿದು ಬಿಟ್ರು ಹಾಕೊಂಡು ಎಲ್ಲರೂ. ಚಪ್ಪಲಿ ಕಾಲಲ್ಲಿ ಒಬ್ಬ ಕುತ್ತಿಗೆ ಮೇಲೆ ಕಾಲಿಟ್ಟು ಇಟ್ಕೊಂಡ್ಬಿಟ್ಟೆ ಸರ್. ಒಂದು 2 ನಿಮಿಷ ಉಸಿರಾಟಕ್ಕೆ ಕಟ್ಟಾಗಿಬಿಟ್ಟೆ ಸರ್ ನನಗೆ. ನಮ್ಮ ತಂಗಿ ಗಂಡ ಬಂದು ಮೇಲೆ ಎತ್ಕೊಂಡೆ ಸರ್ ನನ್ನ. ಅವಾಗ ನನಗೆ ಸ್ವಲ್ಪ ಉಸಿರಾಟ ತಗೊಂಡೆ ಸರ್. ಜಾತಿನಿಂದ ಮಾಡ್ತಾರೆ ಸರ್. ನನಗೆ ನ್ಯಾಯ ಸಿಗ್ಬೇಕು ಸರ್. ನನಗೆ ಹೊಡೆದ್ರಕ್ಕಿಂತ ಜಾತಿನಿಂದಲೇ ದೊಡ್ಡದು ನ್ಯಾಯ ಸಿಗ್ಬೇಕು ನನಗೆ. ನಮ್ಮ ಹೊಸಳ್ಳಿ ಪೊಲೀಸರು ಇನ್ನೂ ಬಂದಿಲ್ಲ ಸರ್. ರಾತ್ರಿ ಬಂದು 8-10 ಗಂಟೆಗೆ ಅಡ್ಮಿಟ್ ಆಗೀನಿ, ಇನ್ನೂ ಬಂದಿಲ್ಲ. ಅದಕ್ಕೋಸ್ಕರ ಅಂತ ನಮ್ಮ ಲಾಯರ್ ಸಾಹೇಬ್ರ ಬಸೀರ್ ಸಾರ್ನ ಕರೆ ಕಳಿಸಿಕೊಂಡು ನನ್ನ ನಾಯಕ ನಿಮ್ಮಲ್ಲಿ ಕೈ ಮುಗಿತೀನಿ ಸರ್. ನ್ಯಾಯ ಕೇಳ್ತಿದ್ದೀನಿ, ನನ್ನ ನ್ಯಾಯ ಕೊಡಿಸಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.